ಹುಳ ಸ್ವಲ್ಪ ಸುಮ್ಮನೆ ಇರು ಮಗನೇ, ಸುಸ್ತಾಗ್ತದೆ ಅಂತ ಹೇಳ್ತೀನಿ, ನಿಂಗೆ ಹೇಳಿದ ಬಾಸ್ ಬರಲ್ಲನ. ಮಾರಾಯ, ಈ ಸೆಕೆಲ್ಲೇ ಹೋಗಿ ಬರೋದು ಅಂದರೆ ಅದು ನಿನ್ನೆ ಕತ್ಲೆಟ್ಟಿಡಿ ಮಾತಾಡ್ತಾ ಇದ್ದಂಗೆ ಇದ್ದಿದ್ದು. ಸುಮಾರು ಹೊತ್ತು ಮಾತಾಡಿ, ಸುಮಾರು ಹೊತ್ತೆ ಅಂತ ಏನು ಬೆಳಗ್ಗೆ ಬಿಟ್ಟಿತ್ತೇನು ಕೋಳಿನ ಕೂಗ್ಲ. ಹಂಗಾಗಿ ಒಂಥರ ತಲೆನೋವು ಶುರು ಆದಂಗೆ ಆಗ್ಯದ. ನೀನು ತಿಂಡಿ ತಂದು ಕೊಟ್ಟಿನೇ ಇಲ್ಲ. ಈಗ ಕಂಡಕ್ಟ್ರಿ ಪೀಪಿ ಉಲ್ಟಾಗಿತ್ತು ಗೊತ್ತಾನ. ಸೀತನ ಹತ್ರ ಅಯ್ಯ ಪಣಾತೀತಿ, ಮನೆಗೆ ಹೋಗ್ಬೇಕಾರೆ ಕೈ ಕಡೆ ನೋಡ್ತಾನೆ, ಒಂಚೂರು ತಗಬಾ ಅಂತ ಹೇಳಿ ಒಡಗ್ ತಗೊಬಂದಿದ್ದ ಅದು. ಹಾಗಾಗಿ ತಿಂಡಿ ಸಿಕ್ಕಿದ್ ನಿಂಗೆ. ಅದ್ರ ಮಧ್ಯೆ ಒಂದು ಆಟ ಸಾಮಾನು ಅಂತೀಯ. ಏನು ನಾ ಏನು ಜಾತ್ರೆಗೆ ಹೋಗಿದ್ನ? ನಂತರ ಮನೆಗೆ ಹೋಗಿ ಬಂದಿದ್ದಪ್ಪ. ನಿಮ್ಗೆಲ್ಲರಿಗೂ ನನ್ ಕಂಡ್ರೆ ಹಂಗೆಯ, ಯಾವ ಮಾತನ್ನು ಹೇಳ್ದಂಗೆ ಇದು ಮಾಡಲ್ಲ. ನಾನಿನ್ನ ಹೇಳಿದ್ನ ಇಲ್ಲ ಬರ್ತೀನಿ ನಿನ್ ಜೊತೆ ಅಂತ. ರಜ್ದಲ್ಲಿ ಎಲ್ಲರೂ ನೆಂಟ್ರ ಮನೆಗೆ ಹೋಗ್ತಾರೆ, ನಾನು ಎಲ್ಲಿಗೂ ಹೋಗ್ಲ ಗೊತ್ತಾ? ಒಂದ್ ದಿವಸಕ್ಕಾರ ಬರ್ತೀನಿ ಅಂದ್ರೆ ಬೇಡ ಅಂತ ಬಿಟ್ಟೋದೆ. ಆಟೋ ಸಾಮಾನು ತಂದು ಕೊಟ್ರು ಸಹಿಯಲ್ಲ ಅಂತ. ಈಗ ನೋಡಿದ್ರೆ ಹಿಂಗೆ ಹೇಳ್ತಿದ್ದೀಯ. ನಂಗೆ ಅಂದ ಕೂಡಲೇ ಹಿಂಗೆ ನಿಮಗೆ. ಅದು ತಿಂಗಳಿಗಾರ ನೋಡು, ಅಮ್ಮೇನಾರು ಆಟೋ ಸಾಮಾನು ತಂದು ಕೊಡ್ತೀನಿ ಅಂತ ಹೇಳಿದ್ರೆ ತಂದೆ ಕೊಡ್ತದೆ ಗೊತ್ತಾನ. ಎಷ್ಟು ಆಟೋ ಸಾಮಾನು ಅದಾವ ಅವನ ಹತ್ರ ಈಗ. ನಂಗೆ ಮಾತ್ರ ಎಂಥದ್ದು ಇಲ್ಲ. ಹಾ ಮಾರಾಯ, ನೀ ಎಂತ ಬೇಕಾದ್ರೆ ಹೇಳ್ಕೆ, ನಂಗಂತೂ ಕೂಡ್ದಾಗ್ಯದೆ ಅಂತ ಸಂಪಿಗೆ ಏನು ಪರ್ಮಾಡ್ ಬಂದಂಗೆ ಆತದಪ್ಪ. ಯಾ ನೀನು ಅಪ್ಪ ಕುಯ್ಕೆ ಬಂದಿದ್ದ ನಾನು ದೇವ್ರಿಗೆ ಮುಡ್ಸ್ಯಾರ ಇಂದ ಸುಮಾರು ದಿನ ಆಗಿತ್ತು ಸಂಪಿಗೆ ಮನೆಗೆ ತರದೆ. ಅಲ್ಲ, ನಿನ್ನ ಅಜ್ಜಿ ಹತ್ಲಾಗ ಹೋಗ್ಯಾರ ಪುಳ್ಳ, ಭಾಳ ಬೈದ್ಗಿದ್ರನ ಹೋಗ್ಯದೆ ಅಂತ ಹೇಳಿ. ನಿಮ್ಗೇನು ಬೈಲಪ್ಪ, ನಿಮ್ಗೆ ಅಂತಕ್ಕೆ ಬೈತಾರೆ? ಬೈಯಕ್ಕೆ ಸಂಪಿಗೆ ಹೂ ತಂದ್ಕೊಂಡು ಕಾಯ್ತಾ ಕೂತಿದ್ರು ಕುರ್ಚಿ ಮೇಲೆ, ಎಷ್ಟೊತ್ತಿಗೆ ಬರ್ತದೆ ಎಷ್ಟೊತ್ತಿಗೆ ಬರ್ತದೆ ಅಂತ. ಬೈಯಕ್ಕೆ ನಾನಿದ್ದೀನಲ್ಲ ಬೈಸ್ಕಿಣಕ್ಕೆ. ಹಂಗಾಗಿ ಅಲ್ಲಿ ಅಷ್ಟು ರೀತಿ ಹೇಳ್ತಿದ್ದೀನಿ, ನಿಮ್ಮ ಮಗನೂ ಹೋಗಿ ಹೇಳ್ಯಾರೆ, ಹಿಂಗೆ ಹೋಗ್ಯಾರೆ ನೆಂಟ್ರ ಮನೆಗೆ ಹೋಗ್ಯಾರೆ ನಾಳೆ ಬರ್ತಾರೆ ಅಂತೇಳಿ. ಹೇಳಷ್ಟೊತ್ತಿಗೆ ಎಂಥದನ್ನೂ ಹೇಳಲ್ಲ, ಸುಮ್ಮನೆ ಕಣ್ಣು ಬಿಡಿ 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 ಬಿಡ್ತಾ ಕೂತ್ಕೊಳೋದ. ಆ ಕಡೆ ಕತ್ಲ ಹೋದ ಕೂಡಲೇ ಇಲ್ಲ ನಂಗೆ ಎಂಥದ್ನು ಹೇಳಲ್ಲ, ಇವ್ರು ಇವ್ರು ಮಾತಾಡ್ಕೊಂಡು ಎಲ್ಲ ಅದನ್ನು ಕಳ್ಸ್ಯಾರೆ ಅಂತ ಹೇಳೋದಪ್ಪ. ದೇವ್ರೆ, ಈಗ ಬಹುಶಃ ಗುಂಡಪ್ಪಣ್ಣವ್ರ ಮನೆಗೆ ಹೋಗಿರ್ಬೇಕು. ಬರ್ತಾರೀಗ ಬರ್ತಾರೆ. ಸಂಪಿಗೆ ಒಲ್ಲೆ ಎಲ್ಲ ಇಟ್ಟಾರೇನ, ಅದಕ್ಕೆ ಪರ್ಮಳ್ ಬರ್ತಾರೆ. ಅಪ್ಪ ದೇವ್ರೆ, ಅದು ಯಾವ ಥರನ ಹೆಂಡ್ತಿಗೆ ಗಂಡನ ಮೇ ಗಂಡಲ್ಲಿ ಹೋಗ್ಯಾರ ಅನ್ನೋ ಚಿಂತೆ, ಗಂಡಿಗೆ ಹೆಂಡ್ತಿಯಲ್ಲಿ ಹೋಗ್ಯಾರ ಅನ್ನೋ ಚಿಂತೆ, ಮಧ್ಯೆ ನಾವೊಂದು ಸಿಕ್ಕಾಕೊಂಡ್ವಪ್ಪ. ಸಿಕ್ಕಾಕೊಂಡದು ಅಂತಕ್ ಮರತೆ? ನಮ್ಮನ್ನ ನೋಡಿ ಹಂಗೆ ಕಲ್ತ್ಕೊಂಡು ನೀವು ಅದೇ ಥರ ಇದ್ರೂ ಸಯ್ಯಪ್ಪ. ಅಯ್ಯೋ, ನೀವು ಜಗಳ ಮಾಡಕ್ಕೆ ಎಲ್ಲ ಅದೇ ದಾರಿ ಅಂತ ಹುಡುಕ್ತಿರ್ತೀರಿ. ಎರಡು ದಿನ ಮೂರನೇ ದಿನಕ್ಕೆ ನೀವು ಜಗಳ ಮಾಡಲೇಬೇಕು, ಇಲ್ಲದ್ರೆ ನಿಮಗೆ ತಿಂದ ಅನ್ಪತ್ತೆ ಆಗಲ್ಲ. ಎಂತ ಆಗದೆ ಇದ್ರೆ ಈಗ ನಮ್ಮನ್ನ ನೋಡಿ ಕಲ್ತ್ಕೊಂಡು ಆ ಥರ ಇದ್ದಾರೆ ಇರಿ, ಅದೇ ಒಂದು ಒಳ್ಳೇದಾಗ್ಲಿ.
ಆಹಾ, ನಿಮಗೇನಾದ್ರು ಜಗಳ ಮಾಡ್ಕೊಂಡು ಗೊತ್ತಾನ? ನೀವು ಹೇಳೋದು ನೋಡು, ನಾವು ಮಾತ್ರ ಜಗಳ ಮಾಡೋದು ಅನ್ಬೇಕು. ಅಲ್ಲ, ಮತ್ತೆ ಈಗಷ್ಟೇ ಹೇಳ್ದಲೆ ಗಂಡ ಹೆಂಡತಿ ಅಂದ್ರೆ ಅಷ್ಟು ಚೆನ್ನಾಗಿದ್ದೀರಿ ಅಂತ. ಹಂಗೆ ಹೇಳೋಳು ನೀನೇ, ಹಿಂಗೆ ಹೇಳೋಳು ನೀನೇ. ಯವ ತೆಗಿಯತ್ಲಾಗ ನಂಗೆ ಯಾಕೋ ಒಂದು ನಮ್ನಿ ತಲೆನೋವು ಆದಂಗೆ ಆತ. ಅದೇ ಕಟ್ಟಾಗಿ ಒಂದು ಲೋಟ ಕಾಫಿ ಕಾಸು ನೋಡೋಣ. ಕಾಫಿ ಕಾಸು ಆ ಪುಳ್ಳ ಹುಡುಗ ಮರತಿ ಆಟ ಸಾಮಾನು ತಗೋಬಾ ಅನ್ಲಿ ಅಂತ ಹೇಳಿದ್ದ, ನನಗೆ ಪುರ್ಸತ್ತೆ ಸಿಕ್ಲ ತರಕ್ಕೆ. ಬಸ್ ಹೊರಟು ನಿಂತಿತ್ತು ನಾವು ಅಲ್ಲಿಂದ ಬಂದು ಇಳಿಯೋ ತನಕ. ಇದು ಮಾಡು, ಅವನಿಗೆ ಆ ಚಿಂಗಾಣಿ ಹತ್ರ ಆ ನಮ್ಮನೆ ಆಟ ಸಾಮಾನು ಅದಾವಲ್ಲ, ಮುಟ್ಟಕ್ಕೆ ಹೋದಕ್ಕೆ ಅವ್ನು ಬೈತಾನಂತೆ, ಒಂದು ನಾಲ್ಕು ತೆಗ್ದು ಇವನಿಗೆ ಕೊಡು, ಆಡ್ಕೇಳಿ. ಹುಡುಗರು ಇಸ್ಕೊಲಿಲ್ಲ ಎಂತ ಇಲ್ಲ, ಅವಾರು ಸುಮ್ಮನೆ ಕುತ್ಕೊಂಡು ಎಂತ ಮಾಡ್ತವೆ. ನಿಮ್ಮಮ್ಮಗೆ ಹೇಳ್ತಾನೆ, ನೀವು ಕೇಳಿ. ಹೆಸರು ಒಂದು ಚಿಂಗಾಣಿ ತಂದು ಕೊಟ್ಟಿದ್ದು ಅಂತ ಆಟ ಸಾಮಾನಿಂದ. ಒಂದಾರು ಅವ ಆಡಕ್ಕಿರ್ತಾವ, ಎಲ್ಲ ತಗೊಂಡೋಗಿ ಬೇರೆ ಕಡೆ ಇಟ್ಕೊಂಡಿರ್ತಾನೆ ಗೊತ್ತಾನ? ಇವ್ ನಾಟಕಕ್ಕೇನು ಕಡಿಮೆ ಇಲ್ಲ ಇವ, ಅಪ್ಪನ ಹಂಗೆ.
ನನ್ನ ಸುದ್ದಿ ಒಂದು ಹೇಳದೆ ಇದ್ರೆ ನಿಂಗೆ ತಿಂದ ಅನ್ನ ಪತ್ತೆ ಆಗಲ್ಲ ಏನಲ್ಲ? ಯಾವ್ದೊಂದಕ್ಕಾದ್ರೂ ನನ್ನ ಹೆಸರು ತರಲೇಬೇಕಲ್ಲ. ಹೌದು, ನನ್ನ ಮಗ ನನ್ನ ಹಂಗೆಯ, ಮಕ್ಕಳು ಅಪ್ಪನ ಹಂಗೆ ಇರೋದು. ಪುಣ್ಯ, ನಿನ್ನ ಬುದ್ಧಿ ಕಲಿದೇ ಇದ್ರೆ ಸಾಕು.
ನನ್ನ ಬುದ್ಧಿ ಕಲ್ತ್ರೆ ಅವ ಬದುಕ್ತಾನೆ. ಎಲ್ಲರೂ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡಿ ಜೀವನ ಮಾಡೋದು ಹೆಂಗೆ ಅಂತ ಕಲ್ತ್ಕೋತಾನೆ. ನಿಮ್ಮ ಬುದ್ಧಿ ಕಲ್ತ್ರೆ ಯಾರು ಇರ್ಬೇಕು ಸಂಪಾದನೆ ಮಾಡಿ ತಂದು ಹಾಕಕ್ಕೆ, ಖರ್ಚು ಮಾಡಕ್ಕೆ ಇರ್ತಾನೆ ಅಷ್ಟೇ. ಹೌದಾನು ಹೌದನ್? ಬಾಯಿಗಿನ ಮಾತು ಬಾಯಲ್ಲೇ ಇದೆ. ಎಂಥದಾರ ಒಂದು ಸಿಕ್ಬೇಕು ಅಂತ ಕಾಯ್ತಿರ್ತೀರಿ ತರ್ಕ ಮಾಡಕ್ಕೆ. ಈಗ ಆಚೆಗೆ ಹೋಗಿ ತರ್ಕ ಮಾಡ್ಕೊಳ್ಳಿ, ನಂಗೆ ಇಲ್ಲಿ ತಲೆನೋವು.
ಹೋಗ್ಲಿ ಬಿಡಮ್ಮ, ಅದ್ರ ಮಾತಿಗೆ ಮಾತಾಡ್ತಾ ಕೂತ್ರೆ ಬೆಳ್ತನಕ ಅದನ್ನೇ ಮಾಡ್ತಿರ್ಬೇಕು. ನಾ ಈಗೀಗ ಮಾತೇ ಆಡಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿನಿ. ಆದರೆ ನೀನು ಮಾತ್ರ ಇನ್ಮೇಲೆ ಎಲ್ಲಿಗಾರು ಹೋಗೋದಾದ್ರೆ ಅಪ್ಪನ ಜೊತೆಗೆ ಕರ್ಕೊಂಡೋಗು. ಆಗದ್ದೇ ಇಲ್ಲ ಮನೇಲಿ. ನಾವು ಎಂತ ಹೇಳಿದ್ರು ಅವ್ರಿಗೆ ಬೇರೆನೇ ಕೇಳ್ತದೆ ಮರತಿ. ನಮ್ಮಲ್ಲೆಲ್ಲ ಸಿಟ್ಕೊಂಡು ಹೋಗಿಯಾ ಅಂತ ಅವ್ರಿಗೆ ಅನುಮಾನ, ಅಲ್ಲಿಗೆ ಅಜ್ಜಿ ಮನೆಗೆ ಹೋಗಿಯಾ ಅಂತ. ಪುಣ್ಯಕ್ಕೋ ಅತ್ಲಾಗ ಹೋಗ್ಲ, ಇಲ್ಲಿ ಬಸ್ ಹತ್ತು ಹೊರಟೇ ಬಿಡ್ತಾರೇನೋ ಅಂತ ಮಾಡಿದ್ದೆ ನಾನು. ಓಹೋ, ಗುಂಡಪ್ಪ ಹೇಳಿದ್ದೆ ಸಮ, ಹೆಗ್ಗಡ್ತಾರೆ ಮೆಟ್ಟು ಇಲ್ಲೇ ಅದಾವಲ್ಲ. ಏನು ಪ್ಲಾಸ್ಟಿಕ್ ಸುತ್ತ ಮೇಲೆ ಇಡಬೇಕಿತ್ತಪ್ಪ, ಜ್ಞಾನ ಮರ್ತೋತೇನ. ನಂಟು ಮನೆ ಉಣ್ಕು ಬಂತಲ್ಲ ಹೊಟ್ಟು ಮೀರಿ, ಯಾರೆಲ್ಲ ಮಾಡ್ತಾರೆ ಅಂತ ಕಾಣ್ತೇನ. ಯಾಕೆ ಹಿಂಗೆ ಮಾಡ್ತಿ ಹೇಳು ಪುಳ್ಳ. ಹಾಂ ಬಂದರು ಮರತಿ ಅಮ್ಮ, ಬಂದರು. ಸಂಪಿಗೆ ಹೂವೆಲ್ಲ ಎಲ್ಲಿ ಇಟ್ಕೊಂಡಾರ ಏನೋ. ನಾವು ಇಲ್ಲಿ ನಿಲ್ಲಲ್ಲ, ನಾವು ಆಚೆಗೆ ಹೋಗ್ತೀವಿ. ಹೂವು ಈಗಲೇ ಮುಡ್ಕೋತೀಯ, ಬೆಳಗ್ಗೆ ಮುಡ್ಕೋತೀಯ?
ಪಾಪಣ್ಣ, ಸುಮ್ಮನೆ ಅಚ್ಚಿಗೆ ಹೋದ್ರೆ ಹೋದ್ರಿ, ತಲೆನೋವು ಅಂತ ಹೇಳಿ ನಾನು ಸಾಯ್ತಿದ್ದೇನಿಲ್ಲ.
ಹ್ಞೂ ಹೋತೀವಿ ಮರತೆ, ನಾನು ಅದೇ ಹೇಳಿದ್ದ. ಬಾರೆ ಶಾರದ ಈಚೆಗೆ ಬಾ, ಪುಳ್ಳ ಈಚೆಗೆ ಬಾರ. ಅಜ್ಜ ಬಂದ್ರೆ ಮತ್ತೆ ಏನಿಲ್ಲ, ನಿಂಗೆ ಹಿಡ್ಕೊಂಡು ಹೊಡಿತಾರೆ ನೋಡೋ.
ಬಾರ ಪುಳ್ಳ, ಹೇಳಿ ಕೇಳಲ್ಲ ನಾ. ಓಕೆ, ಈ ಸತಿ ಸುಮ್ಮನೆ ಹೋಗ್ತಿದ್ದೀನಿ, ಇನ್ನೊಂದ್ಸತಿ ರಾಜ ಕಳಿಯರೊಳಗೆ ನನ್ನ ಎಲ್ಲರೂ ಕರ್ಕೊಂಡು ಹೋಗ್ಬೇಕು, ಆಟ ಸಾಮಾನು ಕೊಡಿಸ್ಬೇಕು, ಈಗಲೇ ಹೇಳಿ ಮತ್ತೆ. ಹೂನಾ ಹೂನ ಮರಾಯ, ಸಜ್ಜಿಗೆ ಈಗ ಎಲ್ಲ ಅತ್ಲಾಗ ಹೋಗಿ ಬಾಗ್ಲು ಎಳ್ಕೊಂಡು ಹೋಗು ಪುಳ್ಳ.
ಯಾಂತಕ ನಿನ್ನ ಅಜ್ಜಿ ರೂಮ್ ಬಾಗ್ಲಂತಕ್ ಹಾಕ್ತಿದ್ದೀಯಾ? ಅಜ್ಜಿ ಎಲ್ಲ ಅಲ್ಲೇ ಮುಲ್ಕಿಂಡದ? ಯಾರು ನೆಂಟ್ರು ಗಿಂಟ್ರು ಬಂದಾರ ಹೆಂಗೆ? ಬಾಗ್ಲೆ ಅಂತಕ್ ಹಾಕ್ತಿದ್ದೀಯಾ?
ಅಜ್ಜಿನೇ ಹೇಳಿದ್ದು ಬಾಗ್ಲಾಕಕ್ಕೆ, ತಲೆನೋವಂತೆ ಯಾರು ಬರ್ಬಾರ್ದಂತೆ.
ಓ, ನಾ ಮಾತಾಡ್ಬಾರ್ದಂತ ಇನ್ನೂ ಸಿಟ್ಟು ಇಳಿಲ್ಲ ಹಂಗಾರೆ. ಅದು ಯಾಕೆ ಮಾತಾಡ್ಬಾರ್ದು ನೋಡ್ತೀನಿ. ಸಂಪಿಗೆ ಹೂ ತಂದಿಟ್ಟಿನಲ್ಲಿ ನೀ ಹೇಳ, ಬಾಗ್ಲು ಹಾಕ್ತಾನೆ. ಏನು ದೊಡ್ಡ ಇದೀವ. ಭಾರತಿ, ಭಾರತಿ ಎಂತಕ್ ಮುಲ್ಕಿಂಡಿಯೇ? ಭಾರತಿ ನಿದ್ವಂದವನೇ ದಾಗಲು ಬಾಜಿ ಕಳ್ಳಿದ್ದೆ, ನಂಗೆ ಗೊತ್ತಿಲ್ಲನು ಅಂತ ಇಟ್ಟತ್ನಲ್ಲಿ ಇದ್ದು ಬರ್ತದೆ. ನಟ್ರ ಮನೆಗೆ ಹೋಗಿ ಬಂದೀಯ ನಿದ್ದೆ ಅಂತ ಹೇಳ. ಸಿಟ್ಕೊಳಕ್ಕೆ ಅಂತ ಆಗ್ಯದ ನೋಡೋಣ. ಹೇಳ್ದೆ ಕೇಳ್ದೆ ಹೋಗಿಯಲ್ಲ.
ಓ, ಅವ್ರ ಗಂಡ ಹೆಂಡತಿ ಹೇಳಿ ಸುಳ್ಳೇನಲ್ಲ, ಬಗಂತ್ರಾಸ ಸುಮಾರು ಆಗಿದೆ ಹಂಗಾರೆ. ಏನು ಗತಿ ಸಾಯದ, ಹೇಳ್ದೆ ಇದ್ರೆ ಇಲ್ಲೇ ಹಲವಂಗ ಮಾಡ್ತಾ ನಿಂತ್ಕೋತಾರೀಗ. ಅಲ್ಲ, ಎಂತ ಆಗ್ಯದ ನಿಮ್ಗೆ? ತಲೆನೋವು ತಲೆನೋವು, ಬಿಸಿಲಲ್ಲಿ ಹೋಗಿ ಬಂದಿದ್ದಲ್ಲ ತಲೆನೋವು, ಅದಕ್ಕೆ ಒಂದ್ ಗಳಿಗೆ ಮುಲ್ಕಿಣನ ಅಂತ ಮುಲ್ಕೊಂಡಿನಿ. ಎಂತಕ್ ನನಗೆ ಎಬ್ಸೋದು ಎಂತಕ್ಕೆ? ಯಾರು ಸಿಟ್ಕೊಂಡು ಯಾರು ಹೋಗ್ಯಾರ? ಹಾ, ಅಲ್ಲಿ ಎಂತದ ಇತ್ತು ಹೋಗಕ್ಕಂತ ಹೋಗಿದ್ದೆ ಮದುವೆ ಮನೆಗೆ, ಸೀಟ್ ಹೋಗೋಣ ಅಂತ ಇಬ್ರು ಸೇರಿ ಹೋಗಿದ್ದು. ಇದು ಮಾಡ್ತೀರಿ ಮಾತ್ರ ಹಗಲ್ ಕಾಪಿ ಗಿಪಿ ಕುಡಿಬೇಕಂತ ಕುಡೀರಿ ಹೋಗಿ, ನಂಗೆ ತಲೆನೋವು, ಸ್ವಲ್ಪ ಹೊತ್ತು ಮುಲ್ಕಿತೀನಿ.
ಸರಿ ಅಣ್ಣ ಮಾರುತಿ, ನಾ ಹೇಳಿದ್ರು ಸಹಾಯನಾರ ಯಾಂತ ಅಂತ ನೋಡದ. ಅಲ್ಲಿದ್ದ ಬಂದು ನೋಡ್ತೀನಿ, ಇಲ್ಲ. ಏನ್ ನಮ್ಮನೇಲಿ ಯಾರ್ಯಾರು ಸೊಸತ್ರ ಹೇಳ್ತಾರೆ ಅಂತ ಮಾಡಿಯಾ? ಎಂತದ ಗಂಡ ಹೆಂಡತಿ ಮಕ ಮಕ ನೋಡ್ಕೊಂಡದ ಮುಗುಳ್ ನಗಾಡದ. ನಾ ತಲೆ ಬಿಸಿ ಮಾಡ್ಕೊಂಡು ಕೂತಂಗು. ಇನ್ನು ಮಾತ್ರ ಎಲ್ಲಿಗಾರ ಹೋಗೋದ್ರ ನಂಗೆ ಹೇಳ್ದೆ ಕೇಳ್ದೆ ಹೋಗಿದ್ ನೋಡ್ಕಿತೀನಿ.
ಹಾ, ಆತು ಆತು, ಅದು ಇನ್ನೊಂದ್ಸತಿ ಹೋಗಾಗಿನ ಕತಿ ಆತಲ್ಲ, ನಾ ಸ್ವಲ್ಪ ಹೊತ್ತು ಮುಲ್ಕಿಬೇಕು, ನೀವೀಗ ಅಚ್ಚಿಗೆ ಹೋಗಿ, ತಲೆನೋವು ಅಂತೀನಿ.
ಮೂಲ್ಕಿಬೋದು ಅಂಕ ತಾಡಿಯೇ. ಹೆನಿಗೆ ಸೈ ರಾಜಕೀಯ ತಲೆನೋವು. ಸಂಪಿಗೆ ಹೂ ತಂದಿಟ್ಟೀನಿ, ಇದು ಎಷ್ಟು ಗೋಳಾಡ್ ತಂದಿಟ್ಟೀನಿ ಗೊತ್ತಾನ? ತತ್ತೀನಿ ತಡಿ. ನೀರು ಚಿಮ್ಕ್ಸೆ ಇಟ್ಟಿದ್ದೆ ಬಾಡ್ತಾವನು ಅಂತ ಬಾಡ್ಲ ಘನಾಗೆ ಅದವೆ. ಪೊರ್ಮಳ ಅಂದ್ರೆ ಏಳು ಹಿಡಿ ಇಲ್ಲಿ ಹೂವು ಅಂದ್ರೆ ಹೆಂಗದವೆ, ಈ ಕುಯ್ಕಿ ಬಂದಿದ್ದು ಅನ್ಬೇಕು ಹಂಗದವೆ. ನೀರು ಚುಮ್ಸಿಟ್ಟು ಹೋಗಿದ್ದೆ, ತಗೋ ಹಿಡಿ ಎರಡು ಮುಡ್ಕ.
ಅಲ್ಲ, ನಿಮ್ಗೆ ಎಂತ ಆಗ್ಯದ ನಿಮ್ಗೆ? ಇಷ್ಟೊತ್ತಿನಲ್ಲಿ ಅಂತ ಸಂಪಿಗೆ ಹೂ ಮುಡಿಯೋದ್ರಿ ನಾನು? ತೆಗ್ದಿಡಿ, ನಾಳೆ ಬೆಳಗ್ಗೆ ಮುಡಿತೀನಿ, ತೆಗ್ದಿಡಿ. ಹಂಗೆ ನೀರ್ ಚಿಮ್ಸಿಟ್ರೆ ಘನಾಗಿ ಇರ್ತವೆ.
ನಾಳೆಗೆ ಮುಡಿಯೋದಾದ್ರೂ ಮುಡಿಬೋದ, ಈಗ ಎದ್ದು ಎರಡು ಮುಡ್ಕ ನೋಡಲಿ. ಅವಾಗೆಲ್ಲ ಎಲೆನೇ ಇರ್ಬೇಕು ಹೂವಿನ ಜೊತೆಗೆ ಅಂತ ಹೇಳ್ತಿದ್ದೆ ಅಂತ ಒಂದು ಎರಡು ಮೂರು ಹೂವು ಹಾಗೆ ಕೊಯ್ದೀನಿ, ಎಲೆ ಇಟ್ಟೆ ಕೊಯ್ದೀನಿ. ತೊಟ್ಟು ಉದ್ದ ಅದ ಏಳ್ನಿನ ಮುಡ್ಕ ಒಂದು ಹೇಳ.
ಏನ್ ಗತಿ ಸಾಯ್ಲಿ, ನಾನೀಗ ಮೊದಲೇ ತಲೆನೋವು ಅಂಥೇಳಿ ಗೋಳ್ ಬತ್ತಿದ್ದೀನಿ. ಓ ಮನ್ಸೇನೆ, ಹೂ ಘನಾಗ ಅದವೆ ಹಂಗಂತ.